ಸ್ವಾಮಿ Koragajja. ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ವ್ಯಕ್ತಿಯ ಮನಸ್ಸಿನ ಭಾವನೆ ಏನುಂಟು, ನಿಮ್ಮ ಜೊತೆ ಏನು ಶೇರ್ ಮಾಡಬೇಕು ಅಂತ ಇದ್ದಾರೆ, ಅಥವಾ ಅವರ ಮನಸ್ಸಿನಲ್ಲಿ ನಿಮ್ಮ ಜೊತೆ ಹೇಳದೆ ಅಂತಹ ಭಾವನೆಗಳೇನು? ಆ ವ್ಯಕ್ತಿ ನಿಮ್ಮ ಜೊತೆ ಇರ್ಬೋದು, ಇಲ್ಲದೇ ಇರ್ಬೋದು, ಬ್ರೇಕಪ್ ಆಗಿರ್ಬೋದು, ಸಪ್ರೇಷನಲ್ಲಿರ್ಬೋದು, ಅಥವಾ ಆ ವ್ಯಕ್ತಿ ಏನಕ್ಕೆ ನಿಮ್ಮ ಜೊತೆ ಜಗಳ ಮಾಡಿರಬಹುದು, ಅಥವಾ ಕೆಲವೊಂದು ಸಮಯ ಸಂದರ್ಭ ಹೆಂಗಿರುತ್ತೆ ಅಂದರೆ ಅವ್ರು ನಿಮ್ಮ ಜೊತೆ ಇದ್ರೂ ಇಲ್ಲದ ಹಾಗಿರ್ತಾರೆ. ಅಂದರೆ ಯಾವಾಗ ನಿಮಗೆ ಅವರ ಅಗತ್ಯ ಬೇಕು, ಅವ್ರ ಜೊತೆ ಏನೋ ಒಂದು ಹೇಳಬೇಕಂತ ಇರ್ತೀರ. ಸೊ ಆ ವ್ಯಕ್ತಿ ಯಾವುದಕ್ಕೂ ಕಿವಿ ಕೊಡಲ್ಲ, ಏನೂ ಇಲ್ಲ, ಅವರಷ್ಟಕ್ಕೆ ಅವರು ಇರ್ತಾರೆ. ಅವ್ರಿಗೆ ಬೇಕಾ ಸೊ CALL ಮಾಡ್ತಾರೆ, ಮಾತನಾಡ್ತಾರೆ. ಇದು ಕೂಡ ಹೆಚ್ಚಿನ ರಿಲೇಷನ್ಶಿಪ್ಪಲ್ಲಿ ಇರುತ್ತೆ. ಪ್ರಾರ್ಥನೆಯನ್ನು ಮಾಡಿ ನಿಮ್ಮ ವ್ಯಕ್ತಿಯನ್ನು ನೆನಪು ಮಾಡಿಕೊಂಡು ಅವ್ರ ಜೊತೆ ಕಳೆದಂತಹ ಸುಂದರವಾದ ಕ್ಷಣಗಳನ್ನು ನೆನಪು ಮಾಡಿಕೊಂಡು ನೋಡು ಅವರ ಮನಸ್ಸಿನಲ್ಲಿ ಏನೆಲ್ಲ ಭಾವನೆಗಳು ಬರ್ತಾ ಉಂಟು ಈ ಸಂಬಂಧದ ಬಗ್ಗೆ, ನಿಮ್ಮ ಬಗ್ಗೆ ಕ್ಲಿಯರ್ ಕಟ್ಟಾಗಿ ಅವರು ಏನು ಮಾಡ್ತಾ ಇದ್ದಾರೆ, ಸೊ ನಿಮ್ಮ ಬಗ್ಗೆ ಅಥವಾ ಏನೇ ಒಂದು ಪರಿಸ್ಥಿತಿ ಇರ್ಬೋದು, ಸಮಯ ಸಂದರ್ಭ ಇರ್ಬೋದು. ಸೊ ನೋಡುವ, ಪ್ರಾರ್ಥನೆಯನ್ನು ಮಾಡಿ ಅವರ ಅಂದರೆ ನಿಮ್ಮ ವ್ಯಕ್ತಿಯ ಹೆಸರನ್ನು 3 ಸಲ ಹೇಳಿಬಿಟ್ಟು ಪ್ರಾರ್ಥನೆಯನ್ನು ಮಾಡಿ ನೋಡುವ ನಿಮ್ಮ ವ್ಯಕ್ತಿಯ ಮನಸ್ಸಿನ ಭಾವನೆ ಏನು ಅಂತ. ಇಲ್ಲಿ ಒಂದು ರೀತಿಯಲ್ಲಿ ಏನಂದರೆ, ಇವಾಗ ಅವರಿಗೆ ನೋಡಿ, ನೀವು ಏನೇ ಒಂದು ಪ್ರಶ್ನೆ ಕೇಳಿ ಅಥವಾ ಏನೇ ಒಂದು ವಿಷಯದ ಬಗ್ಗೆ ಮಾತನಾಡಿ, ಅವರು ಅದಕ್ಕೆ ಕಿವಿ ಕೊಡಲ್ಲ. ಅವರಷ್ಟಕ್ಕೆ ಅವರು ಏನಕ್ಕೆ ನನ್ನ ತಲೆ ತಿಂತೀಯಾ, ಏನಕ್ಕೆ ಪದೇ ಪದೇ ಕೇಳಿದನ್ನೇ ಕೇಳ್ತೀಯಾ ಅಂದರೆ ನಿಮ್ಮ ಮನಸ್ಸಿಗೆ ಆ ವ್ಯಕ್ತಿ ನೋವು ಮಾಡ್ತಾ ಇದ್ದಾರೆ. ಇಲ್ಲಿ ಕೆಲವರಿಗೆ ನಿಮ್ಮ ವ್ಯಾಲ್ಯೂ ಗೊತ್ತಿಲ್ಲ, ಗೊತ್ತಿದ್ರೂ ಆ ವ್ಯಕ್ತಿ ಒಂದು ರೀತಿಯಲ್ಲಿ ಅಂಧಕಾರದಲ್ಲಿ ಇರುವ ಹಾಗೆ, ಏನೋ ಇವರಿಗೂ ನನಗೂ ಸಂಬಂಧನೇ ಇಲ್ಲದ ಹಾಗೆ ಈಗ ಇದ್ದಾರೆ. ಹೌದಲ್ವಾ ಹೇಳಿ? ಮುಂಚಿನ ಒಂದು ಪ್ರೀತಿ ಇರ್ಬೋದು, ವಿಶ್ವಾಸ ಇರ್ಬೋದು, ಆ ಒಂದು ರಿಲೇಷನ್ಶಿಪ್ಪಲ್ಲಿ ಇರಬೇಕಂತಹ ರೊಮ್ಯಾಂಟಿಕ್ ಫೀಲಿಂಗ್ ಇರ್ಬೋದು, ಅಥವಾ ಒಂದು ಎಮೋಷ್ನಲ್ ಆಗಿ ಭಾವನಾತ್ಮಕವಾದಂತಹ ಸಂಬಂಧ ಇರ್ಬೋದು, ಅದು ಯಾವುದು ಕೂಡ ನಿಮ್ಮ ವ್ಯಕ್ತಿಯಲ್ಲಿ ಇವಾಗ ನೀವು ಬಯಸುವಂಥದ್ದಿಲ್ಲ, ಅಂದರೆ ಎಕ್ಸ್ಪೆಕ್ಟ್ ಮಾಡುವಂಥದ್ದಿಲ್ಲ. ಆ ವ್ಯಕ್ತಿ ಚೇಂಜ್ ಆಗಿದ್ದಾರೆ ಇಲ್ಲಿ. ಮತ್ತು ಅವರು ಖುಷಿಯಾಗಿರ್ತಾರೆ, ಬಟ್ ಇಲ್ಲಿ ನಿಮ್ಮ ಬಗ್ಗೆ ಅವರು ಆಲೋಚನೆ ಮಾಡ್ತಾ ಇಲ್ಲ. ಅವರಿಗೆ ಗೊತ್ತುಂಟು ಅವ್ರು ಖುಷಿಯಾಗಿರ್ಬೇಕು ಅಂದರೆ ನೀವೇ ಕಾರಣ, ನೀವು ಎಷ್ಟು ಲೈಫಲ್ಲಿ ಸಫರ್ ಮಾಡಿದ್ದೀರಾ ಆ ವ್ಯಕ್ತಿಗೊಸ್ಕರ, ಸೊ ಏನೆಲ್ಲ ತ್ಯಾಗ ಮಾಡಿದ್ದೀರಾ, ಇಲ್ಲಿ ನಿಮಗೂ ಗೊತ್ತುಂಟು ನೀವೆಲ್ಲ ಹೆಂಗೆ ಈ ರಿಲೇಷನ್ಶಿಪ್ಪನ್ನು ಉಳಿಸ್ಕೊಳ್ಳಿಕ್ಕೆ ಅಥವಾ ನಿಮ್ಮ ವ್ಯಕ್ತಿಯನ್ನು ಒಂದು ಮೋಟಿವೇಟ್ ಮಾಡಿದ್ದೀರಾ ಕೆಲವೊಂದು ವಿಷಯಗಳಲ್ಲಿ, ಕೆಲವೊಂದು ವಿಷಯದ ತುಂಬ ಕೆಲವರಲ್ಲಿ ಫಿನಾನ್ಷಿಯಲ್ ಆಗಿ ಸಪೋರ್ಟ್ ಮಾಡಿದ್ದೀರಾ, ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು. ಸೊ ಅದೆಲ್ಲ ಗೊತ್ತುಂಟು ಆ ವ್ಯಕ್ತಿಗೆ. ಆದರೂ ಆ ವ್ಯಕ್ತಿ ಈ ಥರ ಅಂದರೆ ನಿಮ್ಮ ಮನಸ್ಸಿನ ಭಾವನೆಗೆ ಆ ವ್ಯಕ್ತಿ ವ್ಯಾಲ್ಯೂ ಕೊಡ್ತಾ ಇಲ್ಲ. ಎಲ್ಲ ಒಂದು ಕಡೆ ಅವರೇ ನೀವು ಅವರನ್ನು ಅನುಮಾನದ ಥರ ನೋಡುವ ಥರ ಮಾಡ್ತಾರೆ. ಪುನಃ ಹೇಳ್ತಾರೆ, ನನ್ನ ಮೇಲೆ ನಂಬಿಕೆ ಇಲ್ವಾ ನಿನಗೆ, ನಾನು ನಿನಗೆ ಮೋಸ ಮಾಡ್ತೇನಾ, ಸೊ ಏನಕ್ಕೆ ನನ್ನ ಬಗ್ಗೆ ಆ ಥರ ತಿಳ್ಕೊಳ್ತೀಯ ಅಂತ ಅವರೇ ಹೇಳ್ತಾರೆ. ಅಂದರೆ ಇಲ್ಲಿ ಹೇಗೆ ಅಂತಂದರೆ ಪರಿಸ್ಥಿತಿ, ಆ ವ್ಯಕ್ತಿಯೇ ನಿಮ್ಮ ಮನಸ್ಸಿಗೆ ನೋವು ಮಾಡ್ತಾ ಇದ್ದಾರೆ, ಪುನಃ ಆ ವ್ಯಕ್ತಿಯೇ ನಿಮಗೆ ಕೇಳ್ತಾ ಇದ್ದಾರೆ, ನೀನು ನನ್ನ ಮನಸ್ಸಿಗೆ ನೋವು ಮಾಡ್ತಾ ಇದ್ದೀಯಾ, ನಿನಗೆ ನಮ್ಮ ಮೇಲೆ ನಂಬಿಕೆ ಇಲ್ವಾ ಅಂತ. ಅಂದರೆ ನಿಮಗೆ ಬಿಡಬೇಕಾ, ಈ ರಿಲೇಷನ್ಶಿಪ್ಪಲ್ಲಿ ಇರಬೇಕಾ ಅಂತ ಗೊತ್ತಾಗ್ತಾ ಇಲ್ಲ.
ಇಲ್ಲಿ ಅವರಿಗೆ ಅಂದರೆ ಅವರಿಗೆ ಸ್ವಲ್ಪ ಪೀಸ್ ಆಫ್ ಮೈಂಡ್ ಬೇಕು. ನಾನು ನನ್ನಷ್ಟಕ್ಕೇನು ಖುಷಿಯಾಗಿದ್ದೇನೆ, ಸೊ ಏನಕ್ಕೆ ಇವರು ಕಿರಿಕಿರಿ ಮಾಡ್ತಾರೆ, ತಲೆ ತಿಂತಾರೆ ಆ ಥರ. ಅಂದರೆ ನೀವು ಇವಾಗ ಪೋಸ್ಟ್ ಮಾಡೋದು ಬೇಡ. ಯಾವುದೇ ಒಂದು ಪ್ರಶ್ನೆಗಳಿರ್ಬೋದು, ಯಾವುದೇ ಒಂದು ಕಮಿಟ್ಮೆಂಟ್ ಮ್ಯಾರೇಜ್ ಬಗ್ಗೆ ಇರ್ಬೋದು, ಅಥವಾ ಮನೆಯವ್ರ ಜೊತೆ ಮಾತನಾಡೋದಿರ್ಬೋದು, ಅಥವಾ ಈ ರಿಲೇಷನ್ಶಿಪ್ಪಲ್ಲಿ ಅವರು ನಿಮ್ಮ ನಂಬರ ಬ್ಲಾಕ್ ಮಾಡಿರ್ಬೋದು, ನಿಮ್ಮ ಜೊತೆ ಕರೆಕ್ಟಾಗಿ ಮಾತನಾಡದೆ ರೆಸ್ಪಾನ್ಸ್ ಮಾಡದೇ ಇರ್ಬೋದು. ಬಟ್ ಒಮ್ಮೆಲೆ ಯಾವುದನ್ನು ಕೂಡ ಕೇಳಲಿಕ್ಕೆ ಹೋಗಬೇಡಿ. ಸ್ವಲ್ಪ ತಾಳ್ಮೆಯಿಂದ ಆ ವ್ಯಕ್ತಿಯ ಅಂದರೆ ಆ ವ್ಯಕ್ತಿ ಯಾವ ಥರ ಚೇಂಜ್ ಆಗ್ತಾರೆ ಸ್ವಲ್ಪ ವೇಟ್ ಮಾಡಿ ನೀವಿಲ್ಲಿ. ಅಂದರೆ ಇಲ್ಲಿ ಒಮ್ಮೆಲೆ ರ್ಯಾಶ್ ಆಗಿ ನಿರ್ಧಾರವನ್ನು ತಗೊಳ್ಳಿಕ್ಕೆ ಹೋಗಬೇಡಿ. ಮತ್ತೊಂದು ಕಡೆ ಅಂದರೆ ಇಲ್ಲಿ ಕೆಲವರಿಗೆ ಕೆಲವೊಂದು ಸ್ಟಕ್ ಎನರ್ಜಿ ಉಂಟು ನಿಮ್ಮ ವ್ಯಕ್ತಿಯಲ್ಲಿ. ಅಂದರೆ ಎಲ್ಲೋ ಒಂದು ಕಡೆ ಅವರು ವರ್ಕಲ್ಲಿ ಇರ್ಬೋದು, ಅಥವಾ ಅವ್ರು ಮಾಡುವಂಥ ಬಿಸ್ನೆಸ್ಸಲ್ಲಿ ಇರ್ಬೋದು, ಅಥವಾ ಅವರ ಫ್ಯಾಮಿಲಿ ರಿಲೇಟೆಡ್ ಆಗಿ ವಾತಾವರಣ ಸರಿ ಇಲ್ಲ, ಎಲ್ಲ ಒಂದು ಕಡೆ ಸ್ಟಕ್ ಆಗಿದ್ದಾರೆ ಅವರು, ಚೆನ್ನಾಗಿ ಇಲ್ಲ ಅವರು ಅಲ್ಲಿ. ಸೊ ಕೆಲವೊಂದು ಗೊಂದಲಗಳುಂಟು, ಕೆಲವೊಂದು ವಿರೋಧದ ಪರಿಸ್ಥಿತಿಗಳುಂಟು, ಮನಸ್ಥಿತಿಗಳು ಸರಿ ಇಲ್ಲ. ಸೊ ಹಾಗಾಗಿ ಇಲ್ಲಿ ನಿಮ್ಮ ಬಗ್ಗೆ ಅವರು ಕೇರ್ ಮಾಡಲಿಕ್ಕೆ ಟೈಮ್ ಸಿಗ್ತಾ ಇಲ್ಲ, ಕಾಳಜಿ ತೋರಿಸ್ತಾ ಇಲ್ಲ, ಪ್ರೀತಿ ತೋರಿಸ್ತಾ ಇಲ್ಲ ಅಂದರೆ ಅಲ್ಲಿ ಸ್ವಲ್ಪ ಸಮಸ್ಯೆ ಆಗ್ತಾ ಉಂಟು ಅವರಿಗೆ. ಸೊ ಇವಾಗ ಆ ವ್ಯಕ್ತಿಗೆ ನಿಮ್ಮ ಮಟ್ಟಿಗೆ ಅವರು ಖುಷಿಯಾಗುವ ಥರ, ಅಂದರೆ ಖುಷಿಯಾಗಿರುವ ಥರ ಅನಿಸ್ತಾ ಇರ್ಬೋದು. ಬಟ್ ಖಂಡಿತವಾಗಿ ಆ ವ್ಯಕ್ತಿಗೆ ಸ್ವಲ್ಪ ಸ್ಟಕ್ ಎನರ್ಜಿ ಉಂಟು. ಅದು ಅಂದರೆ ಅವರ ದೃಷ್ಟಿಗೆ ಅವರು ಚೆನ್ನಾಗಿರ್ತಾರೆ. ಬಟ್ ನಿಮ್ಮ ವಿಷಯ ಬಂದಾಗ ಅಯ್ಯೋ ನನಗೆ ಮುಂಚೆನೇ ಇಲ್ಲಿ ಕಿರಿಕಿರಿ ಉಂಟು, ನಂದು ಬಿಸ್ನೆಸ್ ಇರ್ಬೋದು, ಜಾಬ್ ಇರ್ಬೋದು, ಅಥವಾ ಮನೆಯಲ್ಲಿ, ಸೊ ಪುನಃ ಇವರು ಬೇಕಾ ನನಗೆ, ಸೊ ಇವರೊಂದು ತಲೆ ತಿಂತಾರಪ್ಪ, ಯಾವಾಗ ಮದುವೆ ಆಗೋದು, ಯಾವಾಗ ಮೀಟ್ ಆಗ್ತೀರಾ, ಸೊ ಏನು ನಮ್ಮ ಬಗ್ಗೆ ಮನೆಯಲ್ಲಿ ಮಾತನಾಡಿದ್ರಾ, ಸೊ ಏನು ಮಾಡ್ತೀರಿ, ಊಟ ಮಾಡಿದ್ರಾ, ತಿಂಡಿ ತಿಂದ್ರಾ, ಸೊ ಅದು ಕೂಡ ಅವ್ರಿಗೆ ಇರಿಟೇಷನ್ ಆಗುತ್ತೆ. ನಿಮಗೆ ಬೈದಿರ್ಬೋದು, ಹೇಳಿ ಹೌದಾ ಅಲ್ವಾ? ಕೆಲವೊಂದು ಸಲ ನಿಮ್ಮ ಮೆಸೇಜಸ್ಗೆ, ನಿಮ್ಮ ಕಾಲ್ಗೆ ಎಷ್ಟು ಸಲ ಕಾಲ್ ಮಾಡ್ತೀಯಾ, ಎಷ್ಟು ಮೆಸೇಜ್ ಮಾಡ್ತೀಯಾ ಅಂತ. ಇಲ್ಲಿ ನೀವು ತುಂಬ ನೋವು ಅನುಭವಿಸ್ತಾ ಇದ್ದೀರಾ, ಅದು ಆ ವ್ಯಕ್ತಿಗೆ ಅರ್ಥ ಆಗ್ತಾ ಇಲ್ಲ. ಆ ವ್ಯಕ್ತಿ ಅವರ ಆ್ಯಂಗಲಿಂದಲೇ ನೋಡ್ತಾ ಇದ್ದಾರೆ, ಅವರ ದೃಷ್ಟಿಕೋನದಿಂದ. ಅಂದರೆ ನಾನು ಮಾಡೋದು ಸರಿ, ನಾನು ಹೀಗೆ, ಸೊ ಮುಂಚಿನದೆಲ್ಲ ಮರೆತು ಹೋದ ಥರ ಇದ್ದಾರೆ ಆ ವ್ಯಕ್ತಿ. ಮುಂಚಿನ ಪ್ರೀತಿಯನ್ನು ನೀವಿಲ್ಲಿ ಬಯಸ್ತಾ ಇರಾ? ಆ ವ್ಯಕ್ತಿಯಿಂದ ಸಿಗ್ತಾ ಉಂಟಾ ನಿಮಗೆ ಮುಂಚಿನ ಪ್ರೀತಿ? ಮುಂಚೆ ಎಷ್ಟು ಪ್ರೀತಿ ಮಾಡ್ತಾಯಿದ್ರು, ಎಷ್ಟು ಕಾಲ್ ಮಾಡ್ತಾಯಿದ್ರು, ಎಷ್ಟು ಮಾತನಾಡ್ತಾಯಿದ್ರು, ಬಟ್ ಇವಾಗ ಒಂದು ಸಲ ಕಾಲ್ ಮಾಡಲಿಕ್ಕೂ ಟೈಮ್ ಇಲ್ಲ. ಮತ್ತು ಆಲ್ಮೋಸ್ಟು ನಿಮಗೆ ಕಾಲ್ ಮಾಡಬೇಕು ಅಂದ್ರೂ ಅವ್ರು ಕಾಲ್ ಮಾಡಲ್ಲ. ಮತ್ತು ನೀವು ಕಾಲ್ ಮಾಡಿದ್ರು ಎಷ್ಟೋ ಸಲ ಸ್ವಿಚ್ ಆಫ್ ಇರುತ್ತೆ, ಬೇಕಂತೆಲ್ಲ ಸ್ವಿಚ್ ಆಫ್ ಮಾಡಿರ್ಬೋದು ಆ ವ್ಯಕ್ತಿ. ಅಂದರೆ ಇಲ್ಲ, ನನ್ನಷ್ಟಕ್ಕೆ ನಾನು ಚೆನ್ನಾಗಿರ್ತೇನೆ, ಆ ಒಂದು ಫೀಲ್ ಅವರಿಗೆ ಉಂಟು ಇವಾಗ. ಅಂದರೆ ಆ ವ್ಯಕ್ತಿ ನಿಮ್ಮನ್ನು ಆಯ್ಕೆ ಮಾಡಬೇಕಾ ಅಥವಾ ನಿಮ್ಮ ಜೊತೆ ಇರಬೇಕಾ, ಅದು ಕೂಡ ಕನ್ಫ್ಯೂಷನ್. ಸೊ ನನ್ನ ಲೈಫೇ ಸರಿಯಾಗಿಲ್ಲ, ಆ ಥರ ಒಂದು ಮನಸ್ಥಿತಿ ಆ ವ್ಯಕ್ತಿಯಲ್ಲುಂಟು. ಬಟ್ ಇಲ್ಲಿ ಒಂದು ಚೇಂಜಸ್ಸನ್ನು ನೀವು ನೋಡ್ಬೋದು, ಬಟ್ ಎಟ್ ಪ್ರೆಸೆಂಟ್ ಮೂಮೆಂಟಲ್ಲಿ ಇದು ಆಗಲ್ಲ. ಸೊ ಹಾಗಂತ ಖಂಡಿತವಾಗಿಯೂ ಆಗಲ್ಲ ಅಂತ ಇಲ್ಲ. ಸೊ ಸ್ವಲ್ಪ ಈಗೋ ಪ್ರಾಬ್ಲಮ್ ಉಂಟು. ಹಾಗೆಯೇ ಆ ವ್ಯಕ್ತಿ ಏನೋ ಒಂದು ಮನಸ್ಸಿನಲ್ಲಿ ನೋವು ತುಂಬಿಕೊಂಡಿದ್ದಾರೆ. ಸೊ ಒಂದು ಡಿವೈನ್ ಟೈಮಲ್ಲಿ ಎಲ್ಲನೂ ಸರಿಯಾಗುತ್ತೆ. ಧೈರ್ಯವಾಗಿರಿ, ಕಣ್ಣೀರು ಹಾಕಬೇಡಿ, ಖುಷಿ ಖುಷಿಯಾಗಿರಿ, ನಿಮ್ಮನ್ನು ನೀವು ಪ್ರೀತಿಸಿ. ಏನೇ ಒಂದು ಸಮಸ್ಯೆ ಇದ್ರೂ ನೀವು ನನ್ನ ಜೊತೆ ಶೇರ್ ಮಾಡಿ. ನಾನು ನನ್ನ ಪ್ರಾರ್ಥನೆ ಸಮಯದಲ್ಲಿ ನಿಮಗೋಸ್ಕರ ಪರ್ಸ್ನಲ್ ಪ್ರಾರ್ಥನೆಯನ್ನು ಮಾಡ್ತೇನೆ.
ಮತ್ತು ನೀವು ನಮ್ಮ ಚಾನಲ್ಗೆ ಜಾಯಿನ್ ಆಗೋದಿದ್ದರೆ ಜಾಯಿನ್ ಆಗ್ಬೋದು. ಸಬ್ಸ್ಕ್ರೈಬರ್ ಪಕ್ಕದಲ್ಲಿ ಜಾಯಿನ್ ಬಟನ್ ಅಂತ ಉಂಟು. ಸೊ ಅಲ್ಲಿ ನೀವು ಜಾಯಿನ್ ಆಗ್ಬೋದು. ಅಲ್ಲಿ ನಾನು ಸಪ್ರೇಟಾಗಿ ನಿಮಗೆ ಏನು ವೀಡಿಯೋಸ್ ಬೇಕು ಸೊ ಅದನ್ನು ಮಾಡಿ ಹಾಕ್ತೀನಿ. ಸೊ ಪರ್ಸ್ನಲ್ ಗೈಡ್ಲೈನ್ಸ್ ಕೊಡ್ತೇನೆ, ಹಾಗೆಯೇ ಪರ್ಸ್ನಲ್ ರೀಡಿಂಗ್ ಕೂಡ ಮಾಡ್ತೇನೆ. ಏನಾದರೂ ನಿಮಗೆ ಸೀಕ್ರೆಟಾಗಿ ಕೇಳಬೇಕು, ಏನೋ ಒಂದು ವಿಷಯ ಇರ್ಬೋದು ಸ್ಪೆಸಿಫಿಕ್ ಆಗಿ, ಸೊ ಅಲ್ಲಿ ನೀವು ಮೆನ್ಷನ್ ಮಾಡ್ಬೋದು, ಜಾಯಿನ್ ಆಗಬಹುದು. ಸೊ ಅದು ಮೂರು ರೇಂಜಲ್ಲಿರುತ್ತೆ. ಪ್ರಾಬ್ಲಮ್ ಸಾಲ್ವಿಂಗ್ ಅಂತ ಫಸ್ಟ್ ರೇಂಜ್, ಸೆಕೆಂಡ್ ರೇಂಜ್ ಬಂದುಬಿಟ್ಟು ಪ್ರಾಬ್ಲಮ್ ಸಾಲ್ವಿಂಗ್ ಇದು Mantra ಅಂತ, ನೆಕ್ಸ್ಟ್ ಬಂದುಬಿಟ್ಟು ಪ್ರಾಬ್ಲಮ್ ಸಾಲ್ವಿಂಗ್ ಇದು Tantra ಅಂತ. ನಾನು ಕೆಲವೊಂದು ಮಂತ್ರಗಳನ್ನು ಹೇಳ್ಕೊಡ್ತೇನೆ, ಸ್ವತಃ ನಾನೇ ಜಪ ಮಾಡಿರ್ತೇನೆ ನಿಮ್ಮ ಪರವಾಗಿ. ಹಾಗೆಯೇ ಕೆಲವೊಂದು ತಂತ್ರಗಳನ್ನು ಕೂಡ ಸಾತ್ವಿಕ ಕ್ರಮದಲ್ಲಿ ಮಾಡುವಂತಹ ತಂತ್ರಗಳನ್ನು ನಾನು ನಿಮಗೆ ಅಲ್ಲಿ ಹೇಳಿಕೊಡ್ತೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಯಾವುದಕ್ಕೂ ಧೈರ್ಯವಾಗಿರಿ. ಏನೇ ಒಂದು ಸಮಸ್ಯೆ ಇರ್ಬೋದು, ನೋವು ಇರ್ಬೋದು, ಸೊ ನೀವು ನನ್ನ ಜೊತೆ ಶೇರ್ ಮಾಡಿ. ನನ್ನ ನಿಮ್ಮ ಸ್ವಂತ ಸಹೋದರಿ ಅಂತ ತಿಳ್ಕೊಳ್ಳಿ. ನಾನು ನಿಮಗೆ ಪರ್ಸ್ನಲ್ ಪ್ರಾರ್ಥನೆಯನ್ನು ಮಾಡ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.